Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನು ನಾನು ತೋರಿಸ್ತಾ ಇದ್ದೀನಿ ಬಿಲ್ಗಳು ಅಂದರೆ ಕ್ರಿಸ್ಮಸ್ಗೆ ಅಂತೇಳ್ಬಿಟ್ಟು ನಾನು ಗೋಲ್ಡ್ ಕಾಯಿನ್ಗಳನ್ನ ಬಂದು ಇಲ್ಲಿ ತಗೊಳ್ಳೋಕ್ಕೆ ಅಂತೇಳ್ಬಿಟ್ಟು ನಾನು ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಬ್ಯಾಲೆನ್ಸ್ ಬಂದು ಇಷ್ಟು ಅಮೌಂಟ್ ನಾನು ಕಟ್ಟಬೇಕಾಗಿತ್ತು. ಎಲ್ಲ ಸೇರಿ ಹದಿನಾಲ್ಕು ಲಕ್ಷದ ನಲ್ವತ್ತು ಸಾವಿರ ಆಯಿತು. ಫಸ್ಟೇ ನಾನು ಮಂತ್ಲಿ ಮಂತ್ಲಿ ಅಮೌಂಟ್ ಕಟ್ಕೊಂಡು ಬರ್ತಾ ಇದ್ದೆ. ಈಗ ಬಂದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಬಂದು ಪೆಂಡಿಂಗ್ ಇತ್ತು. ಆ ಅಮೌಂಟು ಈಗ ಕಟ್ಟಿ ಕ್ಲಿಯರ್ ಮಾಡಿಬಿಟ್ಟೆ. ಈಗ ಬಂದು ಒಂದು ತಿಂಗಳಿಗೆ ಮುಂಚೆನೇ ನಾವು ಆರ್ಡ್ರ್ ಕೊಟ್ಟಿದ್ದರಿಂದ ಇವರೇನು ಮಾಡಿದ್ದಾರೆ ಅಂದರೆ ಎಲ್ಲ ಆರ್ಡ್ರ್ ಕೊಟ್ಟು ಆಚಾರ್ಯ ಅವ್ರ ಹತ್ರ ಮಾಡಿಸಿ ತಂದಾಯಿತು. ಈಗ ಬಂದು ಇದು ನೋಡಿ, ಒಟ್ಟು ನೂರ ಇಪ್ಪತ್ತು ಕಾಯಿನ್ ಇದೆ. ಈಗ ಬಂದು ನಮಗೆ ತೋರಿಸ್ತಾ ಇದ್ದಾರೆ, ಒನ್ ಬೈ ಒನ್ ಆಗಿ ತೋರಿಸ್ತಾ ಇದ್ದಾರೆ. ಒಟ್ಟು ಈಗ ನೋಡಿ ನೂರ ಇಪ್ಪತ್ತು ಕಾಯಿನ್ ಇರಬೇಕು. ಈಗ ಇಡ್ತಾ ಇದ್ದಾರೆ. ಈ ಥರ ನಾವು ಮನಿ ಸೇವಿಂಗ್ ಅಂದರೆ ಗೋಲ್ಡ್ ಕೂಡ ಒಂದು ಮನಿ ಸೇವಿಂಗ್ ಅಂತಲೇ ಅರ್ಥ. ನಾವು ಪ್ರತಿ ಒಂದು ಎಲ್ಲ ಹೆಣ್ಮಕ್ಳು ಹುಷಾರಾಗಿ ಈ ಥರ ಸೇರಿಸೋದ್ರಿಂದ, ಈ ಥರ ಎಲ್ಲಾದರೂ ಕಾರ್ಡ್ಗಳು ನಿಮ್ಮ ಮನೆಗಳ ಕಡೆ ಹಿಡಿದ್ರೆ ನೀವು ದಯವಿಟ್ಟು ಹಾಕಿ. ನೀವು ಈ ಥರ ಹಾಕೋದ್ರಿಂದ ಇದು ಒಂದು ವಿಧದಲ್ಲಿ ಮನಿ ಸೇವಿಂಗೆ. ಈ ಥರ ಪ್ಲ್ಯಾನ್ ಮಾಡಿದ್ರೆ ನಿಮ್ಮ ಮಕ್ಕಳ ಫ್ಯೂಚರ್ಗೆ ಎಲ್ಲ ತುಂಬ ತುಂಬ ಹೆಲ್ಪ್ ಆಗುತ್ತೆ. ನೀವು ಬಂದು ಹೌದು ನಾವು ಕ್ರಿಸ್ಮಸ್ ಕಾರ್ಡ್ ಹಾಕ್ಬಿಟ್ಟಿದ್ದೀವಪ್ಪ, ನಾವು ಚಿಕ್ಕಡ ಮಾರಿ ಕಟ್ಟಬೇಕು ಅಂತ ನಿಮಗೂ ಒಂಥರ ಒಂದು ಭಯ ಇರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಟ್ಟು ಈಗ ಎಂಬತ್ತಿಟ್ಟಿದ್ದಾರೆ. ಈಗ ಬಂದು ನಮ್ಮ ಫ್ರೆಂಡ್ ಎಣಿಸ್ತಾ ಇದ್ದಾರೆ, ಯಾಕಂದರೆ ಇಲ್ಲಿ ಪ್ಲೇಸ್ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಂಬತ್ತಿಟ್ಟಿದ್ದಾರೆ. ಇನ್ನು ನಲ್ವತ್ತು ಆಮೇಲೆ ನಾನು ಎಣಿಸಿ ತೋರಿಸ್ತೀನಮ್ಮ ಅಂತ ಹೇಳ್ತಾ ಇದ್ದಾರೆ. ಸರಿ, ಒನ್ ಬೈ ಒನ್ನಾಗಿ ಆಗಲಿ ಅಂದ್ಬಿಟ್ಟು ನಾನು ಆತರ ಪಡೋಕ್ಕೆ ಹೋಗಿಲ್ಲ, ಯಾಕಂದರೆ ಒಂದು ಕಾಯಿನ್ ಮಿಸ್ ಆದರೆ ಕೂಡ ನಮಗೆ ನಷ್ಟನೇ. ಅದಕ್ಕೋಸ್ಕರನೇ ನಾನು ಸೈಲೆಂಟಾಗಿ ಕಾಮಾಗಿ ಪೀಸ್ಫುಲ್ಲಾಗಿ ನಿಧಾನವಾಗಿ ನಿಂತು ವೀಡಿಯೋ ಮಾಡಿ ನಾನು ಎಣಿಸ್ತಾ ಇದ್ದೆ. ಆಗಲೇ ಹಾಗೆ ಎಣಿಸ್ಕೊಂಡು ಬಂದೆ. ಆಯಿತು, ಇಲ್ಲಿ ಬಂದು ಒಟ್ಟು ಎಂಬತ್ತು ಕಾಯಿನ್ ಇದೆ. ಈಗ ಬಂದು ಇದನ್ನೆಲ್ಲ ಅವರು ಎತ್ತಿಕ್ಬಿಡ್ತೀನಿ ಅಂತ ಇದ್ದಾರೆ. ಸರಿ, ಇದನ್ನೆಲ್ಲ ಎತ್ತಿಕ್ಕಿ ಆದಮೇಲೆ ಈಗ ಬಂದು ನೆಕ್ಸ್ಟ್ ಬಂದು ಫಾರ್ಟಿ ಕಾಯಿನ್ ಬಂದು ನಾನು ಎಣಿಸಿ ತೋರಿಸ್ತೀನಮ್ಮ ಅಂತ ಹೇಳಿದ್ರು. ಸರಿ, ಓಕೆ ಅಂದೆ. ಒಂದೊಂದು ಕಾಯಿನ್ ಬಂದು ಎರಡೆರಡು ಗ್ರಾಮ್ ಇದೆ. ಎಲ್ಲ ನೈನ್ ಒನ್ ಸಿಕ್ಸೇ ಆಲ್ಮಾರ್ಕ್ ಒಡವೆಗಳೇ. ಈ ಥರ ನೀವು ತಗೊಳ್ಳೋದ್ರಿಂದ, ಈ ಥರ ನೀವು ಯಾರ ಹತ್ರ ಅದು ಕಾರ್ಡ್ ಹಾಕೋ, ಅದು ಇನ್ನೊಂದು ಇಂಪಾರ್ಟೆಂಟ್. ನೀವು ಕಾರ್ಡ್ ಹಾಕೋದಕ್ಕಿಂತ ಮುಂಚೆ ನಿಮಗೊಂದು ಇನ್ನೊಂದು ವಿಶ್ವ ಮುಖ್ಯವಾದ ವಿಷಯ ಹೇಳ್ತೀನಿ. ನೀವು ಕಾರ್ಡ್ ಹಾಕೋರು ಪರ್ಫೆಕ್ಟಾಗಿರಬೇಕು. ನಿಮ್ಮ ಮನಸ್ಸಿಗೆ ಇವರು ಪರ್ಫೆಕ್ಟ್ ಅಂತ ಜನ ಹತ್ರ ಮಾತ್ರ ನೀವು ಹಾಕಬೇಕು. ಯಾಕಂದರೆ ಎಷ್ಟೋ ಜನ ಫ್ರಾಡ್ಗಳು ಮಾಡಿ ಯಾಮಾರಿಸ್ಬಿಡ್ತಾರೆ, ಕೊನೆ ಟೈಮಲ್ಲಿ ಓಡೋಗ್ಬಿಡ್ತಾರೆ, ಅಂಥದ್ದೆಲ್ಲ ತುಂಬಾ ಫೇಕೆಲ್ಲ ನಡೆಯುತ್ತೆ. ನೀವು ಹುಷಾರಾಗಿ ನೀವು ಹಾಕಬೇಕು. ನೀವು ನನ್ನ ಹತ್ರ ಹಾಕಬೇಕು ಅಂದರೆ ನೀವು ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ನಾನಿರೋದು ದೂರ, ನೀವು ಒಂದು ಕಡೆ ಇರ್ತೀರಿ, ನಾನೊಂದು ಕಡೆ ಇರ್ತೀನಿ. ನೀವು ನನ್ನ ಹಾಕಬೇಕು ಅಂದರೆ ನೆಕ್ಸ್ಟ್ ಬಂದು ನಾನು ನೋಡ್ತೀನಿ, ನಾನು ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಹಾಕ್ತೀನಿ. ಯಾಕಂದರೆ ನಾ ಈಗ ನಾನಾದರೆ ತುಂಬ ದೂರ ಇದ್ದೀನಿ. ಈಗ ಈ ವಿಡಿಯೋ ಬಂದು ತುಂಬ ಕಡೆ ಶೇರ್ ಆಗ್ತಾ ಇರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಎಲ್ಲರೂ ಬಂದು ನನ್ನ ಹತ್ರನೇ ಹಾಕಬೇಕು ಅಂದರೆ ತುಂಬ ನಿಮಗೂ ಕಷ್ಟ ಆಗಿಬಿಡುತ್ತೆ. ನಿಮ್ಮ ಮನೆಗಳ ಹತ್ರ ಯಾರಾದರೂ ಗ್ಯಾರಂಟಿ ಪಾರ್ಟಿ ಇದ್ದರೆ ನೀವು ಆರಾಮಾಗಿ ನೀವು ಅವ್ರ ಹತ್ರ ಹಾಕಿ. ಯಾಕಂದರೆ ನಿಮಗೂ ತುಂಬಾ ಹತ್ರ ಇರುತ್ತೆ, ಬೇಗ ಹೋಗಿ ಪಟ್ ಅಂತ ಹೋಗಿ ನೀವು ಕಟ್ಬೋದು ಅಲ್ವಾ. ನೋಡಿ, ಇವ್ರು ಬಂದು ಏನು ಮಾಡ್ತಾ ಇದ್ದಾರೆ ಈಗ ಅಂದರೆ ಹತ್ತತ್ತು ಕಾಯಿನು ಇಟ್ಟು ತೋರಿಸ್ತಾ ಇದ್ದಾರೆ. ಫಸ್ಟು ಎಂಬತ್ತು ಎಣಿಸ್ಬಿಟ್ರು, ನೆಕ್ಸ್ಟ್ ಬಂದು ಹತ್ತತ್ತು ಕಾಯಿನ್ ಇಕ್ಕಿ ಇಕ್ಕಿ ತೋರಿಸ್ತಾ ಇದ್ದಾರೆ. ಯಾಕಂದರೆ ಒಂದು ಮಿಸ್ ಆದರೆ ಅವ್ರಿಗೂ ಪ್ರಾಬ್ಲಮ್ಮೇ ಅಲ್ವಾ. ನೋಡಿ, ಆಯಿತು, ಏಯ್ಟಿ ಇದೆ. ಎಲ್ಲ ಎತ್ತಿ ಈಗ ಕ್ಲೀನಾಗಿ ಕವರಲ್ಲಿ ಹಾಕ್ತಾ ಇದ್ದಾರೆ. ಹಾಕ್ಬಿಟ್ಟು ನೆಕ್ಸ್ಟ್ ಬಂದು ಫಾರ್ಟಿ ಫಾರ್ಟಿ ಎಣಿಸಿ ನಾನು ತೋರಿಸ್ತೀನಮ್ಮ ಅಂತೇಳಿ ಎಲ್ಲ ಕ್ಲೀನಾಗಿ ಹಾಕ್ತಾಯಿದ್ದಾರೆ. ನಾವು ಬಂದು ಸುಮಾರು ನಾಲ್ಕೂವರೆ ಗಂಟೆ ಹಂಗೆ ಹೋದ್ವಿ ಈವ್ನಿಂಗು. ಹಂಗೆ ಹೋದಾಗ ಜನ ಯಾರೂ ಇರೋದಿಲ್ಲ, ಆಗ ಬಂದು ನಮಗೆ ಕಂಫರ್ಟಬಲ್ ಆಗಿರುತ್ತೆ. ನಾವು ಇವ್ರ ಹತ್ರ ಮಾತಾಡೋದಕ್ಕೆ ಮತ್ತು ಕ್ಲೀನಾಗಿ ಎಣಿಸಿ ತೊಗೊಂಬರೋದಕ್ಕೆ ಎಲ್ಲ ಕ್ಲೀನಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತೇಳ್ಬಿಟ್ಟು ನಾವು ಈವ್ನಿಂಗ್ ಟೈಮಲ್ಲೇ ಹೋದ್ವಿ. ಯಾಕಂದರೆ ಮಾರ್ನಿಂಗೆಲ್ಲ ಫುಲ್ಲು ರಶ್ ಇರುತ್ತೆ ಈ ಅಂಗಡಿಯಲ್ಲಿ. ಈ ಅಂಗಡಿಯಲ್ಲಿ ಪರವಾಗಿಲ್ಲ ಫ್ರೆಂಡ್ಸ್, ಒಳ್ಳೆ ಒಂಥರ ಚೆನ್ನಾಗಿ ನ್ಯಾಯವಾದ ಬೆಲೆಗೆ ಹಾಕ್ಕೊಡ್ತಾರೆ, ಏನು ಮೋಸ ಇಲ್ಲ. ಈಗ ಬಂದು ನೆಕ್ಸ್ಟ್ ಬಂದು ಈಗ ಫಾರ್ಟಿ ಫಾರ್ಟಿ ಕಾಯಿನ್ಸ್ ಬಂದು ಎಣಿಸಿ ನಾನು ತೋರಿಸ್ತೀನಮ್ಮ ಅಂದರು. ಆವಾಗಲೇ ಏಯ್ಟಿ ಕಾಯಿನು ಎಣಿಸಿ ತೋರಿಸಿದ್ರು, ಈಗ ಬಂದು ಫಾರ್ಟಿ ಕಾಯಿನ್ ಎಣಿಸಿ ತೋರಿಸ್ತೀನಿ ಅಂತೇಳಿ ಎಣಿಸ್ತಾ ಇದ್ದಾರೆ ಒನ್ ಬೈ ಒನ್ ಆಗಿ. ನಾನು ಏನಕ್ಕೋಸ್ಕರ ಈ ವಿಡಿಯೋ ಈಗ ಮಾಡಿದ್ದೀನಿ ಅಂದರೆ ಪ್ರತಿಯೊಬ್ಬರು ಹುಷಾರಾಗಬೇಕು. ನಾನು ವೀಡಿಯೋ ನೋಡಿ ನಿಮಗೆಲ್ಲರಿಗೂ ಮೋಟಿವೇಶನ್ ಆಗಬೇಕು. ಹೆಣ್ಮಕ್ಳು ತುಂಬ ಹುಷಾರಾಗಿರೋದು ತುಂಬ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಒಳ್ಳೆಯದು ಅನ್ನೋದು ತುಂಬ ಸೇಫ್ ಅಂತ ಕೂಡ ನಾನು ಹೇಳ್ತೀನಿ. ಯಾರು ತುಂಬ ಹುಷಾರಾಗಿರ್ತಾರೋ ಅವರೆಲ್ಲ ತುಂಬ ಸೇಫ್. ಹೆಣ್ಮಕ್ಳಿರೋರಂತೂ ಇನ್ನೂ ತುಂಬ ಹುಷಾರಾಗಿರಬೇಕು. ಯಾಕೆ ಅಂದರೆ ನಿಮ್ಗೆ ಹೇಳೋದೇ ಬೇಕಾಗಿಲ್ಲ, ನಿಮಗೆ ಗೊತ್ತು ಯಾಕೆ ಅಂತ. ಒಂದು ಮಕ್ಕಳನ್ನ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು. ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಳಿರೋರು ಹುಷಾರಾಗೇ ಇರಬೇಕು. ಹೆಣ್ಮಕ್ಳಾದರೆ ಮದುವೆಗಳಿಗೆಲ್ಲ ಜಾಸ್ತಿ ಒಡವೆಗಳಾಕಬೇಕು, ಆ ಥರ ಇರುತ್ತೆ. ಗಂಡು ಮಕ್ಕಳಿಗೆ ಆ ಥರ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಹೆಣ್ಮಕ್ಳು ಹೆಣ್ಮಕ್ಳು ಅಂತೀನಿ. ಆದರೆ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾರೇ ಮನೇಲಿದ್ರೇನು ಒಡವೆ ದುಡ್ಡು ಅನ್ನೋದು ನಾವು ಖಂಡಿತ ಸೇರಿಸಲೇಬೇಕು. ಈಗ ಎಕ್ಸಾಂಪಲ್ಗೆ ನನ್ನೇ ತಗೊಳ್ಳಿ ಫ್ರೆಂಡ್ಸ್. ಈಗ ಬಂದು ನನಗೆ ಇಬ್ಬರು ಗಂಡು ಮಕ್ಕಳೇ ಆದ್ರೂ ನಾನು ಏನಕ್ಕೆ ಇಷ್ಟು ಹುಷಾರಾಗಿದ್ದೀನಿ ಅಂದರೆ ನಮ್ಮ ಮಕ್ಕಳ ನಮ್ಮ ಮಕ್ಕಳು ಫ್ಯೂಚರಲ್ಲಿ ಯಾರ ಹತ್ರನೂ ಸಾಲ ಅಂತ ಕೈ ನೀಟಿ ತಗೋಬಾರ್ದು ಅನ್ನೋದು ಅನ್ನೋದ್ರಲ್ಲಿ ನನಗೆ ತುಂಬ ಸ್ವಾಭಿಮಾನ ಜಾಸ್ತಿ. ನಮ್ಮ ಮಕ್ಕಳು ಫ್ಯೂಚರಲ್ಲಿ ಯಾರ ಹತ್ರನೂ ಅಂದರೆ ಸಾಲ ಅಂತ ಕೇಳೋದಾಗಲಿ, ಕಷ್ಟದಲ್ಲಿ ಇರೋಕ್ಕೆ ಇರೋದಕ್ಕೆ ಅಥವಾ ಈ ಬಾಡಿಗೆ ಮನೆಗಳಲ್ಲಿ ಇರೋದಕ್ಕೆ ಅದೆಲ್ಲ ನನಗಿಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಇಷ್ಟೊಂದು ಹುಷಾರಾಗಿ ಎಲ್ಲ ವಿಷಯದಲ್ಲೂ ನಾನು ಅಕ್ಕರೆ ತೋರಿಸ್ತೀನಿ. ಮನಿ ಸೇವಿಂಗ್ ವಿಷಯದಲ್ಲಂತೂ ನಾನು ತುಂಬ ತುಂಬಾ ಅಲರ್ಟಾಗಿರ್ತೀನಿ. ಇದು ರೆಡ್ ಅಲರ್ಟ್ ಅಂತಾರಲ್ಲ, ಆ ಥರ ಇಂಥ ವಿಷಯದಲ್ಲಿ ನಾನು ತುಂಬ ಅಲರ್ಟಾಗಿರ್ತೀನಿ. ನೋಡಿ, ಫಾರ್ಟಿ ಆಯಿತು. ಈಗ ಎಲ್ಲ ಬಂದು ಎತ್ತಿಕ್ತಾ ಇದ್ದಾರೆ. ಫಾರ್ಟಿ ಫಾರ್ಟಿ ಕಾಯಿನ್ ಎಲ್ಲ ಎತ್ತಿಕ್ಕಿದ್ರು. ಈಗ ಒಟ್ಟು ಇನ್ನೂರ ನಲವತ್ತು ಗ್ರಾಮ್ ಅಂದರೆ ಕಾಲು ಕೆ ಜಿಗೆ ಹತ್ತು ಹತ್ತತ್ರ ಹತ್ತು ಗ್ರಾಮ್ ಕಮ್ಮಿ ಅಷ್ಟೆ, ಇನ್ನೂರ ನಲ್ವತ್ತು ಗ್ರಾಮ್.
ಎಲ್ಲ ಕ್ಲೀನಾಗಿ ನೀಟಾಗಿ ಎತ್ತಿಕ್ತಾ ಇದ್ದಾರೆ. ಎತ್ತಿಕ್ಕೆ ಆದಮೇಲೆ ಈಗ ವೆಯ್ಟ್ ಚೆಕ್ ಮಾಡಬೇಕು ಅಂತ ನಾನು ಹೇಳಿದೆ. ಓಕೆ ಮೇಡಮ್ ಅಂತೇಳಿ ವೆಯ್ಟ್ ಚೆಕ್ ಮಾಡೋದಕ್ಕೆ ಅವರು ಎತ್ತಿಕ್ತಾ ಇದ್ದಾರೆ. ಯಾಕಂದರೆ ಇನ್ನೂರ ನಲ್ವತ್ತು ಗ್ರಾಮ್ ಇರಬೇಕಲ್ವ, ಅದರಲ್ಲಿ ನಾನು ತುಂಬ ಹುಷಾರಾಗಿದ್ದೀನಿ. ಯಾಕಂದರೆ ಎಷ್ಟೋ ಜನ ನನ್ನ ನಂಬಿ, ನೂರ ಇಪ್ಪತ್ತು ಜನ ನನ್ನ ನಂಬಿ ಹಾಕಿದ್ದಾರೆ ಅಂದರೆ ಆ ನಂಬಿಕೆಗೆ ನಾನು ಕರೆಕ್ಟಾಗಿ ಪಾತ್ರಳಾಗಿರಬೇಕು ಅನ್ನೋದೇ ನನಗೆ ತುಂಬ ಒಂದು ವೈರಾಗ್ಯ. ನೋಡಿ, ಇನ್ನೂರ ನಲ್ವತ್ತು ಗ್ರಾಮ್ ಇದೆ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರಲಿಲ್ಲ. ಈಗ ಮನೆಗೆ ಬಂದಾಯಿತು. ಮನೆಗೆ ಬಂದು ನಾನು ನಮ್ಮ ಅಕ್ಕ ಇಬ್ಬರು ಸೇರಿ ಕ್ಲೀನಾಗಿ ಎಲ್ಲನೂ ಕಾಯಿನ್ಸ್ ಎಲ್ಲ ಹಾಕ್ತಾಯಿದ್ದೀವಿ. ನಮ್ಮ ಅಕ್ಕ ಅಂದರೆ ಇವ್ರು ಬಂದು ನಮ್ಮ ರಿಲೇಷನ್ನೇ, ನನಗೆ ಅಕ್ಕ ಅಕ್ಕ ಇದೇ ಬರಬೇಕು ಆ ಥರ. ನಾನು ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಮೂವರನ್ನು ಹೋಗಿದ್ದಿದ್ದು. ಎಲ್ಲ ಬಂದು ಅವರು ಹೀಗೆ ಈಗ ಕೊಟ್ಬಿಟ್ರು ಬ್ಯಾಗ್, ನೂರ ಇಪ್ಪತ್ತು ಪರ್ಸ್ಗಳು ಮತ್ತು ನೂರಿಪ್ಪತ್ತು ಬಾಕ್ಸು ಮತ್ತು ಕಾಯಿನ್ಸು ಎಲ್ಲ ಕೊಟ್ಬಿಟ್ರು. ನಾನು ಬೇಗ ಬೇಗ ಹಾಕೋಣ ಅಂತೇಳಿ ಎಲ್ಲ ಕ್ಲೀನಾಗಿ ಹಾಕ್ತಾಯಿದ್ದೀವಿ. ನಾನು ಇವತ್ತಿಂದನೇ ಸ್ಟಾರ್ಟ್ ಮಾಡಿಬಿಡ್ತೀನಿ, ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ಯಾಕಂದರೆ ಇವತ್ತಿಂದ ಸ್ಟಾರ್ಟ್ ಮಾಡಿಬಿಟ್ರೆ ಕೊಡೋದಕ್ಕೆ ನಾಳೆ ಶುಕ್ರವಾರ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ ಬೇಗ ಬೇಗ ಎಲ್ಲ ಹಾಕಿ ಇಕ್ತಾಯಿದ್ದೀವಿ ನೀಟಾಗಿ. ನೋಡಿ, ಒಂದೊಂದರಲ್ಲಿ ಒಂದೊಂದು ಒಂದೊಂದರಲ್ಲಿ ಎರಡು ಗ್ರಾಮ್ ಒಡವೆ, ಅದು ಎರಡು ಗ್ರಾಮ್ ಕಾಯಿನ್ ಎಲ್ಲ ಕ್ಲೀನಾಗಿ ಹಾಕಿ ಪ್ಯಾಕ್ ಮಾಡಿ ನೀಟಾಗಿ ಇಡ್ತಾಯಿದ್ದೀವಿ. ಈಗೆಲ್ಲ ಎಲ್ಲ ಇಕ್ಕಾಯಿತು. ಈಗ ಬಂದು ಎಣಿಸ್ತಾ ಇದ್ದೀವಿ, ಎಲ್ಲ ಅಲ್ಲಾಡಿಸಿ ಅಲ್ಲಾಡಿಸಿ ಎಣಿಸ್ತಾ ಇದ್ದೀವಿ, ಎಲ್ಲ ಕರೆಕ್ಟಾಗಿದೆಯಾ ಅಂತೇಳ್ಬಿಟ್ಟು. ನಾನು ಅಕ್ಕ ಗೆಲ್ದೆ, ನೀನು ಹಂಗೆ ಎಣ್ಸಕ್ಕ, ನಾನು ಈ ಕಡೆ ಎಣಿಸ್ತೀನಿ ಅಂತೇಳ್ಬಿಟ್ಟು. ಹುಷಾರಾಗಿರೋದು ತುಂಬ ಒಳ್ಳೇದಲ್ವ ಫ್ರೆಂಡ್ಸ್. ನೋಡಿ, ಎಲ್ಲ ಆಯಿತು, ಆಲ್ಮೋಸ್ಟ್ ಮುಗೀತು ಕೆಲಸ. ಈಗ ಬಂದು ಕೇಕು ಕೇಕ್ ಬಂದು ತಗೊಂಬಂದ್ಬಿಟ್ರೆ ಟೋಕನ್ ಬಂದಾಯಿತು, ಚಿಕನ್ ಟೋಕನ್ ಬಂದಾಯಿತು, ಮತ್ತು ರೇಷನು ಬಂದಾಯಿತು. ಇನ್ನೂ ಸ್ವಲ್ಪ ರೇಷನ್ ಬರಬೇಕು, ಅದು ನಾಳೆ ಬರುತ್ತೆ. ಯಾಕಂದರೆ ರೂಮಲ್ಲಿ ಇಕ್ಕಕ್ಕೆ ಪ್ಲೇಸ್ ಇಲ್ಲ. ಒಟ್ಟು ನೂರ ಇಪ್ಪತ್ತು ಜನ ಅಲ್ವಾ, ಅದಕ್ಕೋಸ್ಕರ ನೂರ ಇಪ್ಪತ್ತು ಮೂಟೆ ಮತ್ತು ರೇಷನು ಇದು ಎಲ್ಲನೂ ಫಸ್ಟು ಎಪ್ಪತ್ತು ಮೂಟೆ ತರಿಸ್ಬಿಟ್ಟೆ. ಈಗ ಇದು ಖಾಲಿ ಮಾಡ್ತಾಯಿದ್ದೀನಿ, ನಾಳೆ ನಲ್ವತ್ತು ಮೂಟೆ ಬರುತ್ತೆ. ಮತ್ತು ರೇಷನು ಕಿಟ್ಸು ಎಲ್ಲ ಬರುತ್ತೆ. ನಿಮ್ಗೆ ಹಾಗೆ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ನೋಡಿ, ಎಲ್ಲ ಆಯಿತು. ಈ ಥರ ನಾವು ಪ್ರತಿಯೊಂದು ಸ್ತ್ರೀ ಹುಷಾರಾಗಿರಬೇಕು ಅನ್ನೋದು ಏನಕ್ಕೆ ಸ್ವಲ್ಪ ಜನ ನನಗೆ ಹೇಳ್ತಾರೆ, ನೀವು ದುಡ್ಡು ದುಡ್ಡು ಅಂತೀರಾ ಮೇಡಮ್, ಫ್ಯಾಮಿಲಿನೂ ಮುಖ್ಯ ಮೇಡಮ್ ಅಂತಾರೆ. ಫ್ಯಾಮಿಲಿಗೋಸ್ಕರನೇ ಅಲ್ವಾ ದುಡ್ಡು ಸೇರಿಸೋದು? ಇದನ್ನು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಅಂತ ನನಗೆ ಗೊತ್ತಿಲ್ಲ. ನೀವು ದುಡ್ಡು ದುಡ್ಡು ಅಂತೀರಾ, ಒಡವೆ ಒಡವೆ ಅಂತೀರಾ, ಮನಿ ಸೇವಿಂಗ್ ಅಂತೀರಾ, ಫ್ಯಾಮಿಲಿನೂ ಮುಖ್ಯ ಅಲ್ವಾ ಅಂತ ನನಗೆ ಒಬ್ಬರು ಕಮೆಂಟ್ಸಲ್ಲಿ ತಿಳಿಸಿದ್ರು. ಫ್ಯಾಮಿಲಿನೂ ಮುಖ್ಯನೇ, ಫ್ಯಾಮಿಲಿಗೋಸ್ಕರನೇ ಇದನ್ನೆಲ್ಲ ಮಾಡೋದು ಅಂತ ಫಸ್ಟು ದಯವಿಟ್ಟು ನೀವು ಕಮೆಂಟ್ಸ್ ಕಳಿಸೋದಕ್ಕಿಂತ ಮುಂಚೆ ನೀವು ಏನು ಕಳಿಸ್ತಾ ಇದ್ದೀರಾ ಅಂತ ತಿಳ್ಕೊಂಡು ನೀವು ನನಗೆ ಕಳಿಸಿ. ಫ್ಯಾಮಿಲಿಗೋಸ್ಕರನೇ ಮನಿ ಸೇವಿಂಗ್ ಮಾಡಿ ಅಂತ ನಾನು ಹೇಳ್ತಾ ಇರೋದು ಪ್ರತಿ ವೀಡಿಯೋದಲ್ಲೂ ಅಷ್ಟೇ.
ಎಲ್ಲದ್ರಾಗೂ ಅಷ್ಟೇ ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು, ನಮ್ಮ ಫ್ಯಾಮಿಲಿ ಬಂದು ಆರಾಮಾಗಿ ಯಾರ ಹತ್ರನೂ ತಲೆ ಒಡ್ಡಿ ಬಾಳದಾಗೆ ಇರಬೇಕು ಅಂತಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ. ಇದು ನೀವು ತಿಳ್ಕೊಳ್ಳಿ ಫಸ್ಟು. ನಾನು ವೀಡಿಯೋ ನೋಡಿಬಿಟ್ಟು ನೀವು ಆಮೇಲೆ ನನಗೆ ಕಮೆಂಟ್ಸ್ ಕಳಿಸಿ, ಓಕೆನಾ? ಫ್ಯಾಮಿಲಿಗೋಸ್ಕರನೇ ನಾನು ಮನಿ ಸೇವಿಂಗ್ ಮಾಡೋದಕ್ಕೆ ನಾನು ಹೇಳ್ತಾ ಇರೋದು, ಓಕೆನಾ ಫ್ರೆಂಡ್ಸ್? ತಿಳ್ಕೊಳ್ಳಿ. ಕಮೆಂಟ್ಸ್ ಕಳ್ಸೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನೀವು ನನಗೆ ಕಮೆಂಟ್ ಕಳಿಸಿ. ನಾನು ಮಾ ಹೇಳ್ತಾ ಇರೋದು ಎಲ್ಲರೂ ನಿಮ್ಗೊಂದು ಮೋಟಿವೇಶನ್ ಆಗಬೇಕು, ನಾವು ಈ ಥರ ಮಾಡಬೇಕು, ನಾವು ಮನಿ ಸೇವಿಂಗ್ ಮಾಡಬೇಕು ಅಂತ. ಈಗ ನೀವು ಒಂದು ಎರಡು ಎರಡು ಕಾಯಿನ್ ಹಾಕಿರ್ತೀರ ಅಂದ್ಕೊಳ್ಳಿ, ನಾಲ್ಕು ಗ್ರಾಮ್ ಬಂತು. ಆಗ ನೀವು ತಿಂಗಳಿಗೆ ಎರಡು ಸಾವಿರ ಕಟ್ಟಬೇಕು ಅಂದರೆ ನೀವೇನು ಮಾಡ್ತೀರಾ? ಮನೇಲೆಲ್ಲ ಚಿಕ್ಕಣ ಮಾಡ್ತೀರಾ ಅಲ್ವಾ? ಚಿಕ್ಕಣ ಮಾಡಿ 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 ನೀವು ಒಂದು ಕಡೆ ನೀವು ನಿಮ್ದಲ್ಲ ಅಂತ ಹಾಕ್ಕೊಂಡು ಬರ್ತಾ ಇರ್ತೀರ. ಅದೊಂದು ಭಯ ಅಂತ ಬರುತ್ತೆ, ಅಯ್ಯೋ ಹತ್ತನೇ ತಾರೀಕಾದರೆ ನಾವು ಕಾರ್ಡ್ ಕಟ್ಟಬೇಕಲ್ವಪ್ಪ ಅಂತ ಒಂದು ಭಯ ಬಂದು ನೀವೇನು ಮಾಡ್ತೀರಾ? ಮನಿ ಸೇವಿಂಗ್ ಮಾಡ್ತೀರಾ. ಇದು ಮನಿ ಸೇವಿಂಗೇ ಹೇಳ್ಬೇಕು. ಗೋಲ್ಡು ಗೋಲ್ಡ್ ಬೇರೆ ಅಲ್ಲ, ಮನಿ ಬೇರೆ ಅಲ್ಲ. ಒಂದು ಕಷ್ಟ ಅಂದರೆ ನೀವು ಎತ್ಕೊಂಡೋಗಿ ಅಡಮಾನ ಇಕ್ಕೋದೇನು ಗೋಲ್ಡನ್ನ. ಗೋಲ್ಡ್ ಬಂದು ಆಪತ್ಕಾಲದ ಬಾಂಧವ ಅಂತ ಹೇಳ್ತಾರೆ. ಆಪತ್ಕಾಲದ ಸ್ನೇಹಿತೆ ಯಾರು ಗೊತ್ತಾ? ಸ್ನೇಹಿತ ಸ್ನೇಹಿತೆಗಳು ಗೋಲ್ಡೇ. ಸ್ಟಾರ್ಟಿಂಗ್ ಸ್ನೇಹಿತೆ ಸ್ನೇಹಿತ, ಆಮೇಲೆ ಫೋನ್ ಮಾಡಬೇಕು. ಸ್ನೇಹಿತರು ಇದ್ದಾರೆ ಫ್ರೆಂಡ್ಸ್, ಇಲ್ಲ ಅಂದಿಲ್ಲ, ಕ್ಲೋಸ್ ಫ್ರೆಂಡ್ಸ್ಗಳು ತುಂಬ ಇದ್ದಾರೆ. ಬಟ್ ಆದರೆ ತಕ್ಷಣಕ್ಕೆ ಇವಾಗ ಅವ್ರ ಹತ್ರ ದುಡ್ಡಿಲ್ಲ ಅಂದರೆ ಏನು ಮಾಡ್ತೀರಾ? ಮನೇಲಿ ಒಡವೆ ಅಂತಿದ್ದರೆ ನೀವು ಹೋಗ್ಬಿಟ್ಟು ಆಟೋಮೆಟಿಕ್ಕಾಗಿ ನೀವು ಹೋಗಿ ಇಟ್ಟು ನೀವು ಏನು ಬೇಕಾದ್ರೂ ಮಾಡ್ಬೋದಲ್ವ? ಅದಕ್ಕೆ ಅದಕ್ಕೆ ಹೇಳೋದು ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video, bye.